ಮೊಘಲರ ಕಾಲದಲ್ಲಿ ರಚನೆಗೊಂಡಂತಹ ಪ್ರಮುಖ ಸಾಹಿತ್ಯಗಳ ಬಗ್ಗೆ ತಿಳ್ಕೊಳ್ಳೋದು ಕಾಂಪಿಟೇಟಿವ್ ಎಕ್ಸಾಮ್ನ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಅದರಲ್ಲೂ ಕೂಡ ಮೊಘಲ್ ಪರ್ಷಿಯನ್ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಕೃತಿಗಳು ಮತ್ತು ಆ ಕೃತಿಯನ್ನು ಬರೆದಂತಹ ಕರ್ತೃಗಳ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಿದ್ರೆ ಬನ್ನಿ, ಈ ವಿಡಿಯೋದಲ್ಲಿ ಪರ್ಷಿಯನ್ ಸಾಹಿತ್ಯಕ್ಕೆ, ಅದರಲ್ಲೂ ಮೊಘಲ್ ಕಾಲದ ಪರ್ಷಿಯನ್ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಕೃತಿಗಳು ಮತ್ತು ಕರ್ತೃಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾವು ಮೊಘಲರ ಕಾಲದಲ್ಲಿ ಪರ್ಷಿಯನ್ ಭಾಷೆಗೆ ಇದ್ದಂತಹ ಮಹತ್ವದ ಕುರಿತು ತಿಳ್ಕೋಬೇಕಾಗತ್ತೆ. ಇವರ ಕಾಲದಲ್ಲಿ ಪರ್ಷಿಯನ್ ಭಾಷೆ ಆಡಳಿತ ಭಾಷೆ ಆಗಿದ್ರಿಂದ ಸಂಸ್ಕೃತ ಭಾಷೆ ತನ್ನ ಮಹತ್ವವನ್ನು ಕಳೆದುಕೊಳ್ಳುತ್ತೆ. ಪರ್ಷಿಯನ್ ಭಾಷೆ ಸಂಸ್ಕೃತ ಭಾಷೆಯ ಸ್ಥಾನವನ್ನು ಪಡೆದುಕೊಂಡು ಭಾರತದಲ್ಲಿ ಇಂಗ್ಲಿಷ್ ಭಾಷೆಯ ಸ್ಥಾನಮಾನ ಪಡೆಯುವವರೆಗೂ ಈ ಒಂದು ಪರ್ಷಿಯನ್ ಭಾಷೆ ಮುಂದುವರಿಯುತ್ತೆ. ಮೊಘಲರ ಕಾಲದಲ್ಲಿ ಪರ್ಷಿಯನ್ ಭಾಷೆಗೆ ವಿಫಲವಾದಂತಹ ಪ್ರೋತ್ಸಾಹ, ಮನ್ನಣೆ ದೊರಕುತ್ತೆ. ಇದರಿಂದ ಅದರ ಬೆಳವಣಿಗೆಗೂ ಕೂಡ ಸಹಾಯಕಾರಿಯಾಗುತ್ತೆ. ಐನ್ ಇ ಅಕ್ಬರಿ ಕೃತಿಯು ಪರ್ಷಿಯನ್ ಬರಹಗಾರರ ಮಾಹಿತಿಯನ್ನು ಒದಗಿಸುತ್ತದೆ. ಅಕ್ಬರ್ನ ಆಸ್ಥಾನದಲ್ಲಿ ಐವತ್ತೊಂಬತ್ತು ಮಂದಿ ಪರ್ಷಿಯನ್ ಬರಹಗಾರರಿದ್ದರೆಂದು ಹೇಳುತ್ತೆ. ಇದರಲ್ಲಿ ಪ್ರಮುಖರೆಂದರೆ ಅಬುಲ್ ಫಜಲ್, ಫೈಜಿ, ಮೊಹಮ್ಮದ್ ಹುಸೇನ್ ಇತ್ಯಾದಿ. ಪರ್ಷಿಯನ್ ಭಾಷೆಯಲ್ಲಿ ವಿವಿಧ ಸಾಹಿತ್ಯ ಪ್ರಕಾರಗಳು ರಚನೆಗೊಳ್ಳುತ್ತೆ. ಅವುಗಳೆಂದರೆ ಐತಿಹಾಸಿಕ ಸಾಹಿತ್ಯ, ಆತ್ಮಚರಿತ್ರೆಗಳು, ಕಾವ್ಯಗಳು, ಧಾರ್ಮಿಕ ಸಾಹಿತ್ಯ, ಅನುವಾದಿತ ಕೃತಿಗಳು ಇತ್ಯಾದಿ. ಪರ್ಷಿಯನ್ ಸಾಹಿತ್ಯದಲ್ಲಿ ವಿಚಾರಕ್ಕಿಂತ ಹೆಚ್ಚಾಗಿ ಭಾಷೆಗೆ ಪ್ರಮುಖ ಪ್ರಾಮುಖ್ಯತೆಯನ್ನು ನೀಡಿರುವುದು ಕಂಡುಬರುತ್ತೆ. ಬಹುತೇಕ ಪರ್ಷಿಯನ್ ಸಾಹಿತ್ಯದ ಕಥಾವಸ್ತುಗಳು ಧಾರ್ಮಿಕ ಅಂಶ, ಅಂದರೆ ಕುರಾನಿನ ವ್ಯಾಖ್ಯಾನಗಳ ಕುರಿತು ಮತ್ತು ಪ್ರೇಮದ ಕುರಿತು ತಿಳಿಸುವಂತಹ ಕೃತಿಗಳಾಗಿವೆ. ಪರ್ಷಿಯನ್ ಸಾಹಿತ್ಯದ ಪ್ರಭಾವದಿಂದ ಪರ್ಷಿಯನ್ ಶಬ್ದಗಳು ಹಿಂದಿ, ಗುಜರಾತಿ, ಬೆಂಗಾಲಿ, ಮರಾಠಿ ಭಾಷೆಗಳಲ್ಲಿ ಕೂಡ ಸೇರಿಕೊಳ್ಳುತ್ತೆ. ಇದಿಷ್ಟು ಕೂಡ ಮೊಘಲರ ಒಂದು ಆಡಳಿತಾವಧಿಯಲ್ಲಿ ಪರ್ಷಿಯನ್ ಭಾಷೆಯಿಂದ ಆದಂತಹ ಪ್ರಭಾವವಾಗಿದೆ. ಹಾಗಿದ್ರೆ ಬನ್ನಿ, ಈಗ ಪರ್ಷಿಯನ್ ಭಾಷೆಯಲ್ಲಿ ರಚನೆಯಾದಂತಹ ಕೃತಿಗಳು ಮತ್ತು ಅವುಗಳ ಕರ್ತೃಗಳ ಕುರಿತು ನೋಡೋಣ. ಮೊದಲನೆಯದಾಗಿ ಬಾಬರ್. ಬಾಬರ್ ಬರೆದಂತಹ ಕೃತಿ ಅಂದರೆ ಬಾಬರ್ನಾಮ ಅಥವಾ ತುಜಕ್ ಇ ಬಾಬ್ರಿ. ಇದು ಬಾಬರ್ನ ಆತ್ಮಕಥನವಾಗಿದ್ದು ತುರ್ಕಿ ಭಾಷೆಯಲ್ಲಿ ರಚನೆಗೊಂಡಿದೆ. ಗುಲ್ಬದನ್ ಬೇಗಂ, ಈಕೆ ಬಾಬರ್ನ ಮಗಳು ಮತ್ತು ಹುಮಾಯೂನ್ನ ತಂಗಿಯಾಗಿದ್ದು ಹುಮಾಯೂನ್ ನಾಮ ಅನ್ನೋ ಒಂದು ಕೃತಿಯನ್ನು ಬರೀತಾಳೆ. ಇದು ಹುಮಾಯೂನ್ನ ಒಂದು ಆತ್ಮಚರಿತ್ರೆಯಾಗಿದೆ. ಅಬುಲ್ ಫಜಲ್, ಈತ ಬರೆದಂತಹ ಕೃತಿಗಳು ಬಂದ್ಬಿಟ್ಟು ಐನ್ ಇ ಅಕ್ಬರಿ ಮತ್ತು ಅಕ್ಬರ್ನಾಮ. ಈತನು ಅಕ್ಬರ್ನ ಕಾಲದಲ್ಲಿ ಇದ್ದಂತಹ ಪ್ರಸಿದ್ಧ ಪರ್ಷಿಯನ್ ಸಾಹಿತಿಯಾಗಿದ್ದಾನೆ. ಬದೌನಿ, ಈತ ಬರೆದಂತಹ ಕೃತಿ ಬಂದು ಮುಂತಾಬತ್ ಉತ್ ತವಾರಿಕ್ ಅಥವಾ ತಾರಿಕ್ ಇ ಬದೌನಿ.
ಮುಲ್ಲಾ ದಾವೂದ್ ಈತನ ಕೃತಿ ತಾರಿಖ್ ಇ ಅಲ್ಫಿ. ಇದು ಅಕ್ಬರನ ಕಾಲದ ಐತಿಹಾಸಿಕ ಕೃತಿಯಾಗಿದೆ. ನಿಜಾಮುದ್ದೀನ್ ಅಹಮದ್ ತಬಕತ್ ಇ ಅಕ್ಬರಿ ಅಂತಕ್ಕಂಥದ್ದು ಈತನ ಕೃತಿಯಾಗಿದ್ದು, ಈತನು ಕೂಡ ಅಕ್ಬರ್ನ ಕಾಲದಲ್ಲಿ ಇರುವಂತಹ ಪ್ರಮುಖ ಸಾಹಿತಿಯಾಗಿದ್ದಾನೆ. ಫೈಜಿ ಸರ್ಹಿಂದಿ ಈತನು ಕೂಡ ಅಕ್ಬರ್ನಾಮ ಎಂಬ ಕೃತಿಯನ್ನು ಬರೆದಿದ್ದಾನೆ. ಇವನು ಕೂಡ ಅಕ್ಬರ್ನ ಕಾಲದಲ್ಲಿ ಇರುವಂತಹ ಒಬ್ಬ ಸಾಹಿತಿಯಾಗಿದ್ದಾನೆ. ಜಹನಾರ್ ಬೇಗಂ ಈಕೆ ಬರೆದಂತಹ ಕೃತಿ ಬಂದ್ಬಿಟ್ಟು ತಜಕಿರಾತ್ ಉಲ್ ವಾಕಿಯಾತ್. ಇವರು ಕೂಡ ಅಕ್ಬರ್ನ ಕಾಲದಲ್ಲಿ ಇರುವಂತಹ ಒಬ್ಬ ಮಹಿಳಾ ಸಾಹಿತಿಯಾಗಿದ್ದಾರೆ. ಅಬ್ಬಾಸ್ ಖಾನ್ ಶೆರ್ವಾನಿ ಇವರ ಒಂದು ಕೃತಿ ಬಂದ್ಬಿಟ್ಟು ತೋಹಾ ಇ ಅಕ್ಬರ್ ಶಾಹಿ. ನೋಡಿ, ಈ ಹೆಸರುಗಳನ್ನು ನಾವು ಇಷ್ಟು ದಿನ ಕೇಳೇ ಇರಲಿಲ್ಲ. ಹಾಗಾಗಿ ಇನ್ಮೇಲೆ ಬರುವಂತಹ ಎಕ್ಸಾಮ್ಗಳಲ್ಲಿ ಈ ಒಂದು ಕೃತಿಗಳು ಕೂಡ ಪ್ರಶ್ನೆಯಾಗಿ ಬರುವಂತಹ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಹೇಳೋದಿಕ್ಕೆ ಓದೋದಿಕ್ಕೆ ಕಷ್ಟ ಅನಿಸಿದ್ರೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಳೋದು ತುಂಬಾ ಉತ್ತಮ. ಅಬ್ದುಲ್ ಬಾಕಿ ಇವರ ಕೃತಿ ಮಾಸಿರ್ ಇ ರಹಿಮಿ. ಇವರು ಕೂಡ ಅಕ್ಬರ್ನ ಕಾಲದಲ್ಲಿ ಇದ್ದಂತಹ ಕವಿ. ಅಬುಲ್ ಫೈಜಿ ಇವರ ಕೃತಿ ಬಂದ್ಬಿಟ್ಟು ಅಕ್ಬರ್ನಾಮ. ಈತನೂ ಸಹ ಅಕ್ಬರ್ನ ಕಾಲದ ಕವಿಯಾಗಿದ್ದಾನೆ. ಇಲ್ಲಿ ಅಕ್ಬರ್ನಾಮ ಅಂತಕ್ಕಂಥ ಹಲವಾರು ಕೃತಿಗಳನ್ನು ನೀವು ನೋಡಬಹುದು. ನಿಮಗೆ ಕನ್ಫ್ಯೂಸ್ ಕೂಡ ಆಗ್ಬೋದು. ಈ ಅಕ್ಬರ್ನಾಮ ಅಂತ ಬರೀಲಿಕ್ಕೆ ಕಾರಣ ಅವರು ಅಕ್ಬರ್ನ ಆಸ್ಥಾನದಲ್ಲಿ ಇದ್ದಿದ್ದರಿಂದ ಅಕ್ಬರ್ನ ಒಂದು ರಾಜನಿಸ್ ರಾಜನಿಷ್ಠೆಯನ್ನು ಅವರು ಈ ಕೃತಿಗಳ ಮೂಲಕ ತೋರಿಸ್ಕೊಂಡಿದ್ದಾರೆ. ಹಾಗಾಗಿ ಅಕ್ಬರ್ನಾಮ ಅವನ ಹೆಸರಿನಿಂದಲೇ ಕೃತಿಗಳನ್ನು ರಚಿಸುವ ಮೂಲಕ ಅವರಿಗಿರುವಂತಹ ಒಂದು ರಾಜನಿಷ್ಠೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಶಾಹಿ ಅಲಿಯಾಸ್ ಇವರು ಬರೆದಂತಹ ಕೃತಿ ಬಂದ್ಬಿಟ್ಟು ತಾರಿಖ್ ಇ ಶೇರ್ ಶಾಹಿ. ಇವರು ಶೇರ್ ಶಾನ ಆಸ್ಥಾನದಲ್ಲಿದ್ದಂತಹ ಕವಿಯಾಗಿದ್ದು ಶೇರ್ ಶಾನ ಬಗ್ಗೆ ಈ ಒಂದು ಕೃತಿ ತಿಳಿಸುತ್ತೆ. ಅಹಮದ್ ಯಾದ್ಗರ್ ತಾರಿಖ್ ಇ ಸಲಾತಿನ್ ಅಫ್ಘಾನ್ ಅಂತಕ್ಕಂಥದ್ದು ಇವರ ಒಂದು ಕೃತಿಯಾಗಿದ್ದು, ಇದು ಅಕ್ಬರ್ನ ಬಗ್ಗೆ ತಿಳಿಸುವಂತಹ ಒಂದು ಐತಿಹಾಸಿಕ ಕೃತಿಯಾಗಿದೆ. ಬಯಾಜಿದ್ ಸುಲ್ತಾನ್ ಇವರು ಬರೆದಂತಹ ಕೃತಿ ತಾರಿಖ್ ಇ ಹುಮಾಯೂನ್. ಇವರು ಕೂಡ ಅಕ್ಬರ್ನ ಕಾಲದಲ್ಲಿ ಇದ್ದಿದ್ದರಿಂದ ಇದು ಅಕ್ಬರ್ನ ಕಾಲದಲ್ಲಿ ರಚನೆಗೊಂಡಂತಹ ಐತಿಹಾಸಿಕ ಕೃತಿಯಾಗಿದೆ. ನೂರುಲ್ ಹಕ್ ಇವರು ಬರೆದಂತಹ ಕೃತಿ ಬಂದ್ಬಿಟ್ಟು ಜುಬುದ್ ಉಲ್ ತವಾರಿಖ್. ಇದು ಕೂಡ ಅಕ್ಬರ್ನ ಕಾಲದಲ್ಲಿ ರಚನೆಗೊಂಡಂತಹ ಕೃತಿಯಾಗಿದೆ. ಜಹಂಗೀರ್ ಈತನು ಬರೆದಂತಹ ಕೃತಿ ತುಜಕ್ ಇ ಜಹಂಗೀರಿ. ಇದು ಆತನ ಆತ್ಮಕಥನವಾಗಿದೆ. ಮುತ್ಬದ್ ಖಾನ್ ಈತನು ಬರೆದಂತಹ ಕೃತಿ ಇಕ್ಬಾಲ್ ನಾಮ್ ಜಹಂಗೀರಿ. ಜಹಂಗೀರ್ನ ಆಳ್ವಿಕೆಯ ಬಗ್ಗೆ ಈ ಒಂದು ಕೃತಿ ತಿಳಿಸುತ್ತೆ. ಅಬ್ದುಲ್ ಹಕ್ ಈತನ ಕೃತಿ ನುರಿಯಾ ಇ ಸುಲ್ತಾನಿಯಾ. ಇದು ರಾಜತ್ವ ಸಿದ್ಧಾಂತದ ಬಗ್ಗೆ ತಿಳಿಸುತ್ತೆ.
ಕಮ್ಗರ್ ಖಾನ್ ಈತನ ಕೃತಿಗಳು ಮಾಸಿರ್ ಇ ಜಹಂಗೀರಿ ಮತ್ತು ಜುಬ್ದ್ ಉತ್ ತವರಿಕ್. ಈತನು ಜಹಂಗೀರ್ನ ಕಾಲಾವಧಿಯಲ್ಲಿ ಇರುವಂತಹ ಒಂದು ಕವಿಯಾಗಿದ್ದು, ಇವು ಕೂಡ ಜಹಂಗೀರ್ನ ಕಾಲಾವಧಿಯಲ್ಲಿ ರಚನೆಯಾದಂತಹ ಐತಿಹಾಸಿಕ ಕೃತಿಗಳಾಗಿದ್ದಾವೆ. ಅಬ್ದುಲ್ ಹಮೀದ್ ಲಾಹೋರಿ ಈತ ಬರೆದಂತಹ ಕೃತಿ ಶಾದ್ಶಾ ನಾಮ. ಈತನು ಶಹಜಹಾನ ಕಾಲದಲ್ಲಿ ಇರುವಂತಹ ಪ್ರಸಿದ್ಧ ಇತಿಹಾಸಕಾರ. ಮಹಮ್ಮದ್ ವಾರಿಸ್ ಈತನು ಬರೆದಂತಹ ಕೃತಿ ಪಾದ್ಶಾ ನಾಮ. ಇದು ಕೂಡ ಶಹಜಹಾನ್ ಕಾಲದಲ್ಲಿ ಇರುವಂತಹ ಐತಿಹಾಸಿಕ ಕೃತಿ. ಇನಾಯತ್ ಖಾನ್ ಶಹಜಹಾನ್ ನಾಮ ಅಂತಕ್ಕಂಥ ಒಂದು ಕೃತಿಯನ್ನು ಇನಾಯತ್ ಖಾನ್ ಬರೀತಾನೆ. ಇದು ಕೂಡ ಶಹಜಹಾನ್ ಕಾಲದ ಐತಿಹಾಸಿಕ ಕೃತಿಯಾಗಿದೆ. ಮೊಹಮ್ಮದ್ ಸಲೀಹ್ ಈತ ಬರೆದಂತಹ ಒಂದು ಕೃತಿ ಬಂದ್ಬಿಟ್ಟು ಶಹಜಹಾನ್ ನಾಮ. ಇದು ಕೂಡ ಶಹಜಹಾನ್ ಕಾಲದಲ್ಲಿ ರಚನೆಯಾದಂತಹ ಐತಿಹಾಸಿಕ ಕೃತಿ. ನೋಡಿ, ಇಲ್ಲಿ ನಾಮ ನಾಮ ಅಂತಕ್ಕಂತಹ ಕೃತಿಗಳು ತುಂಬಾ ಬರುತ್ತೆ. ಇವುಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿ ಯಾರು ಯಾವ ಒಂದು ನಾಮವನ್ನು ಬರೆದ್ರು ಅಂತ ನೋಡ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಪರೀಕ್ಷೆಯಲ್ಲಿ ನಮಗೆ ನಾಮ ಬೀಳೋದು ಗ್ಯಾರಂಟಿ. ಅಮೀನ್ ಯಾ ಕಾಜ್ವಾನಿ ಈತ ಬರೆದಂತಹ ಕೃತಿ ಪಾದ್ಶಾ ನಾಮ. ಇದು ಕೂಡ ಶಹಜಹಾನ್ ಕಾಲದಲ್ಲಿ ರಚನೆಯಾಗಿದೆ. ಮಹಮ್ಮದ್ ಶಾ ಈತ ಬರೆದಂತಹ ಕೃತಿ ಅಲಂ ಇ ಸಲಿ. ಇದು ಶಹಜಹಾನ್ ಕಾಲದ ಬಗ್ಗೆ ತಿಳಿಸುತ್ತೆ. ದಾರಾ ಶಿಕೋ ಈ ಒಂದು ಹೆಸರನ್ನು ಎಲ್ಲರೂ ಕೇಳಿರ್ತೀರ. ಇವರು ಬರೆದಂತಹ ಪ್ರಮುಖ ಕೃತಿಗಳ ಬಗ್ಗೆ ತುಂಬ ಎಕ್ಸಾಮಲ್ಲಿ ಪ್ರಶ್ನೆಗಳಾಗಿದ್ದಾವೆ. ಹಾಗಾಗಿ ಸೂಕ್ಷ್ಮವಾಗಿ ಈ ಹೆಸರುಗಳನ್ನು ನೋಡ್ಕೊಳ್ಳಿ. ದಾರಾ ಶಿಕೋ ಈತನು ಬರೆದಂತಹ ಕೃತಿಗಳು ಬಂದ್ಬಿಟ್ಟು ಸಫಿನತ್ ಉಲ್ ಔಲಿಯಾ, ಸಖೀತನ್ ಉಲ್ ಔಲಿಯಾ, ಹಸ್ನತ್ ಉಲ್ ಅಫ್ರಿನ್, ಮಜಮ್ ಉಲ್ ಬಹ್ರೈನ್. ಇಲ್ಲಿ ಸಫೀನತ್ ಉಲ್ ಔಲಿಯಾ ಅಂತಕ್ಕಂಥದ್ದು ಸೂಫಿ ಸಂತರ ಆತ್ಮಚರಿತ್ರೆಗಳಾಗಿದ್ದಾವೆ. ಸಕೀನತ್ ಉಲ್ ಔಲಿಯಾ ಅಂತಕ್ಕಂಥದ್ದು ಉಪನಿಷತ್ತುಗಳನ್ನು ಪರ್ಷಿಯನ್ ಭಾಷೆಗೆ ಅನುವಾದ ಮಾಡಿದಂತಹ ಕೃತಿಗಳಾಗಿವೆ. ಹಸನತ್ ಉಲ್ ಅಫ್ರಿನ್ ಅಂತಕ್ಕಂತಹ ಕೃತಿ ಬಂದ್ಬಿಟ್ಟು ದಾರಾನ ಧಾರ್ಮಿಕ ಮತ್ತು ತಾತ್ವಿಕ ಚಿಂತನೆಗಳನ್ನು ತಿಳಿಸುತ್ತೆ. ಮಜಮ್ ಉಲ್ ಬಹರೈನ್ ಅಂತಕ್ಕಂಥದ್ದು ದಾರಾನ ಅಂದರೆ ದಾರಾ ಶಿಕೋನ ಒಂದು ಧಾರ್ಮಿಕ ಮತ್ತು ತಾತ್ವಿಕ ಚಿಂತನೆಗಳ ಬಗ್ಗೆ ತಿಳಿಸುತ್ತೆ. ನೆಕ್ಸ್ಟ್ ಕಾಫಿ ಖಾನ್ ಈತನು ಬರೆದಂತಹ ಕೃತಿ ಮುಂತಕಬ್ ಉಲ್ ಲುಬಾಬ್. ಇದು ಔರಂಗಜೇಬನ ಆಳ್ವಿಕೆಯ ಐತಿಹಾಸಿಕ ಕೃತಿಯಾಗಿದೆ. ಅಂದರೆ ಕಾಫಿ ಖಾನ್ ಔರಂಗಜೇಬನ ಆಳ್ವಿಕೆಯಲ್ಲಿ ಇರುವಂತಹ ಕವಿಯಾಗಿದ್ದಾರೆ. ಮಹಮ್ಮದ್ ಸಾಕಿ ಇವರು ಬರೆದಂತಹ ಒಂದು ಕೃತಿ ಮಾಸಿಕ್ ಇ ಅಲಂಗೀರ್. ಅಲಂಗೀರ್ ಎಂಬುದು ಔರಂಗಜೇಬನಿಗೆ ಇದ್ದಂತಹ ಹೆಸರಾಗಿದೆ. ಇದು ಕೂಡ ಔರಂಗಜೇಬನ ಆಳ್ವಿಕೆಯ ಬಗ್ಗೆ ತಿಳಿಸುತ್ತೆ. ಮಿರ್ಜಾ ಮಹಮ್ಮದ್ ಕಾಜಿಮ್ ಈತನು ಬರೆದಂತಹ ಕೃತಿ ಬಂದ್ಬಿಟ್ಟು ಅಲಂಗೀರ್ ನಾಮ. ಇದು ಔರಂಗಜೇಬನ ಆಳ್ವಿಕೆ ಬಗ್ಗೆ ತಿಳಿಸುತ್ತೆ. ಭೀಮ್ಸೇನ್ ಇವರು ಬರೆದಂತಹ ಕೃತಿ ನುಷ್ಕ್ ಇ ದಿಲ್ಕುಶ್. ಇದು ಕೂಡ ಔರಂಗಜೇಬನ ಆಳ್ವಿಕೆ ಬಗ್ಗೆ ತಿಳಿಸುತ್ತೆ. ಸುಜನ್ ರಾಯ್ ಖತ್ರಿ ಇವರು ಬರೆದಂತಹ ಕೃತಿ ಖುಲಾಸತ್ ಉತ್ ತವಾರಿಖ್. ಇದು ಕೂಡ ಔರಂಗಜೇಬನ ಆಳ್ವಿಕೆಯ ಬಗ್ಗೆ ತಿಳಿಸುವಂತಹ ಕೃತಿ. ಈಶ್ವರ್ ದಾಸ್ ಇವರು ಬರೆದಂತಹ ಕೃತಿ ಫತುಹತ್ ಇ ಅಲಂಗೀರಿ. ಇದು ಕೂಡ ಔರಂಗಜೇಬನ ಆಳ್ವಿಕೆ ಬಗ್ಗೆ ತಿಳಿಸುತ್ತೆ. ಅಖಿಲ್ ಖಾನ್ ಜಾಫರ್ ಈತನು ಬರೆದಂತಹ ಕೃತಿ ನಾಮ್ ಇ ಅಲಂಗೀರಿ. ಇದು ಔರಂಗಜೇಬನ ಆಳ್ವಿಕೆಯ ಕಾಲದ ಕೃತಿ. ಮಹಮ್ಮದ್ ರಫಿ ಖಾನ್ ಈತ ಬರೆದಂತಹ ಕೃತಿ ಬಂದ್ಬಿಟ್ಟು ಹಮಾಲಂ ಹೈದರಿ. ಇದು ಕೂಡ ಔರಂಗಜೇಬನ ಆಳ್ವಿಕೆಯ ಬಗ್ಗೆ ತಿಳಿಸುತ್ತೆ. ನಿಮತ್ ಖಾನ್ ಅಲಿ ಈತ ಬರೆದಂತಹ ಕೃತಿ ಬಂದ್ಬಿಟ್ಟು ವಖಿ ಇ ಹೈದರಾಬಾದ್. ಇದು ಔರಂಗಜೇಬನ ಗೋಲ್ಕೊಂಡ ಆಕ್ರಮಣದ ಕುರಿತು ತಿಳಿಸುತ್ತೆ. ನೆಕ್ಸ್ಟ್ ಫೈಜಿ ಈತನು ಬರೆದಂತಹ ಕೃತಿ ನಲ್ ಓ ದಮನ್. ಇದು ನಳ ದಮಯಂತಿಯನ್ನು ಪರ್ಷಿಯನ್ ಭಾಷೆಗೆ ಅನುವಾದಿಸಲಾಗಿರುವಂತಹ ಕೃತಿಯಾಗಿದೆ. ನೆಕ್ಸ್ಟ್ ಕೃತಿ ಫತ್ವಾ ಇ ಅಲಂಗೀರಿ ಅಂತಕ್ಕಂಥದ್ದು. ಇವುಗಳನ್ನು ದೇವತಾ ಶಾಸ್ತ್ರಜ್ಞರುಗಳು ರಚನೆ ಮಾಡಿದ್ದು, ಇವು ಮುಸ್ಲಿಂ ಕಾನೂನು ಸಂಹಿತೆಗಳ ಬಗ್ಗೆ ತಿಳಿಸುತ್ತೆ. ಚಬುನ್ನಿಸಾ ಇವರು ಬರೆದಂತಹ ಕೃತಿ ದಿವಾನ್ ಇ ಮಕ್ಸಿ. ಇದು ಕಾವ್ಯಮಯ ಗ್ರಂಥವಾಗಿದೆ. ಇವಿಷ್ಟು ಕೂಡ ಮೊಘಲರ ಕಾಲದಲ್ಲಿ ರಚನೆಗೊಂಡಂತಹ ಪರ್ಷಿಯನ್ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಕೃತಿಗಳಾಗಿದ್ದು, ಮುಂದಿನ ವಿಡಿಯೋದಲ್ಲಿ ನಾವು ಮೊಘಲರ ಕಾಲದಲ್ಲಿ ಪರ್ಷಿಯನ್ ಭಾಷೆಗೆ ಅನುವಾದಗೊಂಡಂತಹ ಸಂಸ್ಕೃತ ಕೃತಿಗಳ ಬಗ್ಗೆ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ, ಯೂಸ್ಫುಲ್ ಅಂತ ಅನಿಸಿದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಹಾಗೆಯೇ ಮುಂಬರುವಂತಹ ದಿನಗಳಲ್ಲಿ ಎಲ್ಲ ಎಕ್ಸಾಮ್ಗಳಿಗೂ ಸಹಾಯಕವಾಗುವಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.